ಕೆಲವು ಕ್ಷಣಗಳಲ್ಲಿ ದೆಹಲಿ ಸಿಎಂ ಹೆಸರು ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. ಇನ್ನು ದೆಹಲಿಯ ಗದ್ದುಗೆಗೆ ಪರ್ವೇಶ್ ವರ್ಮಾ ಅವರಿಗೆ ನೀಡಲಾಗುತ್ತೋ ಅಥವಾ ರೇಖಾ ಗುಪ್ತಾ ಅವರನ್ನ ಆಯ್ಕೆ ಮಾಡಲಾಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ದೆಹಲಿ ಚುನಾವಣೆಯ ಫಲಿತಾಂಶ ಹೊರಗೆ ಬಂದು 11 ದಿನ ಆಯಿತು. ಫಲಿತಾಂಶ ಆಚೆ ಬಂದು 11 ದಿನ ಆಯಿತು. ಕೌನ್ ಬನೇಗಾ ದಿಲ್ಲಿ ಸಿಎಂ ಅನ್ನುವಂತಹ ಒಂದು ಈ ಆಟ ಏನಿದೆ, ಈ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಗತ್ತೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ದೆಹಲಿ ಸಿಎಂ ಹೆಸರು ಘೋಷಣೆಯಾಗಲಿದೆ. ಇನ್ನು ಬಿಜೆಪಿ ಪಕ್ಷದಲ್ಲಿ ಅನೇಕ ಘಟಾನುಘಟಿ ನಾಯಕರಿದ್ದಾರೆ. ಪರ್ವೇಶ್ ವರ್ಮಾ, ಮತ್ತೊಂದೆಡೆ ಸ್ಮೃತಿ ಇರಾನಿಯವರ ಹೆಸರು ಕೂಡ ಕೇಳಿಬರ್ತಾ ಇತ್ತು. ಈಗ ಮತ್ತೊಂದು ಹೆಸರು ಕೂಡ ಕೇಳಿಬರ್ತಾ ಇದೆ. ರೇಖಾ ಗುಪ್ತಾ ಅವರ ಹೆಸರು ಕೂಡ ಮುಂಚೂಣಿಗೆ ಬರ್ತಾ ಇದೆ. ಹೀಗಾಗಿ ಯಾರಿಗೆ ದೆಹಲಿ ಸಿಎಂ ಸ್ಥಾನ ನೀಡಲಾಗುತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಈಗಲೂ ಕೂಡ ಕಾಡ್ತಾ ಇರುವಂಥದ್ದು. ಬಿಜೆಪಿ ಶಾಸಕಾಂಗ ಸಭೆ ನಡೀತಾ ಇದೆ ಈಗ ದೆಹಲಿಯಲ್ಲಿ. ಸಭೆಯಲ್ಲಿ ಇಬ್ಬರು ವೀಕ್ಷಕರು, ಬಿಜೆಪಿ ನಾಯಕರು ಕೂಡ ಭಾಗಿಯಾಗ್ತಾ ಇದ್ದಾರೆ. ನಾಳೆ ಸಿಎಂ ಜೊತೆ ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ ಒಟ್ಟು 6 ಜನ ಸಚಿವರು. ನಾಳೆ ಸಿಎಂ ಆದಿಯಾಗಿ ಒಟ್ಟು 6 ಜನ ಸಚಿವರು ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ. ನಾಳೆ ಮಧ್ಯಾಹ್ನ 12:30ಕ್ಕೆ ರಾಮಲೀಲಾ ಮೈದಾನದಲ್ಲಿ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ನಡೆಯುತ್ತೆ. ಹೀಗಾಗಿ ರಾಮಲೀಲಾ ಮೈದಾನದಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಭರ್ಜರಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ರೇಖಾ ಗುಪ್ತಾ ಹಾಗೂ ಪರ್ವೇಶ್ ವರ್ಮಾ ಇಬ್ಬರ ಹೆಸರು ಮುಂಚೂಣಿಯಲ್ಲಿ ಇದೆ. ಇನ್ನು ಪರ್ವೇಶ್ ವರ್ಮಾ ಅವರು ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರನ್ನ ಸೋಲಿಸಿದ್ರು. ಮತ್ತೊಂದೆಡೆ ರೇಖಾ ಗುಪ್ತಾ ಅವರ ಹೆಸರು ಈಗ ತುಂಬ ಮುಂಚೂಣಿಗೆ ಬರ್ತಾ ಇದೆ. ಇನ್ನು ರೇಖಾ ಗುಪ್ತಾ ಅವರು ನಾವು ನೋಡಿದಾಗ ಮೊದಲ ಬಾರಿಗೆ ಅವರು ದೆಹಲಿ ಚುನಾವಣೆಯಲ್ಲಿ ಗೆದ್ದು ಬಂದಿರುವಂಥದ್ದು. ಇನ್ನು ಬಿಜೆಪಿಯ ನಾಯಕರ ಹೈಕಮಾಂಡ್ ನಾಯಕರಿಂದ್ದಾರೆ, ಅವರಿಗೆ ತುಂಬ ಆಪ್ತರಾಗಿರುವಂತಹ ನಾಯಕಿಯಾಗಿದ್ದಾರೆ. ಅದೇ ರೀತಿಯಾಗಿ ಸಹಜವಾಗಿ ನೋಡಿದಾಗ ಈಗ ದೆಹಲಿಯಲ್ಲಿ ಘಟಾನುಘಟಿ ನಾಯಕರಿದ್ದಾರೆ. ಒಂದೆಡೆ ಪರ್ವೇಶ್ ವರ್ಮಾ, ಮತ್ತೊಂದೆಡೆ ಸ್ಮೃತಿ ಇರಾನಿ ಅವರ ಹೆಸರು ಕೂಡ ಕೇಳಿಬರ್ತಾ ಇತ್ತು. ಇನ್ನು ದೆಹಲಿ ರಾಜ್ಯಾಧ್ಯಕ್ಷರ ಹೆಸರು ಕೂಡ ಈ ಚುನಾವಣೆ ಈ ಒಂದು ಸಿಎಂ ರೇಸ್ನಲ್ಲಿ ಮುಂಚೂಣಿಯಲ್ಲಿ ಇತ್ತು. ಇದೇ ಕಾರಣಕ್ಕಾಗಿ ಯಾವುದೇ ಅಸಮಾಧಾನಗಳು ಉಂಟಾಗದಂತೆ, ಅಂದರೆ ಘಟಾನುಘಟಿ ನಾಯಕರ ನಡುವೆ ಒಂದು ವೇಳೆ ಏನಾದರೂ ದೆಹಲಿ ಸಿಎಂ ಸ್ಥಾನ ಕೈ ತಪ್ಪಿದ್ದೇ ಆದರೆ ಅಸಮಾಧಾನ ಕೂಡ ಉಂಟಾಗುವಂತಹ ಸಾಧ್ಯತೆ ಇದೆ. ಇದೇ ಕಾರಣಕ್ಕಾಗಿ ಒಂದು ಹೆಸರು, ಹೊಸ ಹೆಸರು ಕೂಡ ಕೇಳಿಬರ್ತಾ ಇದೆ, ರೇಖಾ ಗುಪ್ತಾ ಅವರ ಹೆಸರು. ಹೀಗಾಗಿ ರೇಖಾ ಗುಪ್ತಾ ಅವರಿಗೆ ಬಹುತೇಕವಾಗಿ ದೆಹಲಿ ಸಿಎಂ ಸ್ಥಾನ ಸಿಗುತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಈ ಹಿಂದೆಯೂ ಕೂಡ ಬಿಜೆಪಿ ಅನೇಕ ಸಂದರ್ಭದಲ್ಲಿ ಶಾಕ್ ಕೊಟ್ಟಿತ್ತು. ಈ ಬಾರಿ ಕೂಡ ಅಚ್ಚರಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಂತಹ ಸಾಧ್ಯತೆ ಇದೆ. ಅಚ್ಚರಿ ವ್ಯಕ್ತಿಯನ್ನೇ ಸಿಎಂ ಆಗಿ ಆಯ್ಕೆ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ ಯಾರ್ಯಾರು ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ರು. ಎಲ್ಲ ಶಾಸಕರು ಈಗ ಶಾಸಕಾಂಗ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಒಂದು ಸಭೆಯಲ್ಲಿ ಈಗ ಶಾಸಕಾಂಗ ಪಕ್ಷದ ನಾಯಕರನ್ನು ಕೂಡ ಆಯ್ಕೆ ಮಾಡಲಾಗುತ್ತೆ. ಹೀಗಾಗಿ ಯಾರ್ಯಾರು ಮುಂಚೂಣಿಯಲ್ಲಿ ಇದ್ದಾರೆ ನಾಯಕರು, ಎಲ್ಲರ ಎದೆಯಲ್ಲಿ ಈಗ ಢಬ ಢಬ ಶುರುವಾಗಿದೆ. ಕೌನ್ ಬನೇಗಾ ದೆಹಲಿ ಸಿಎಂ ಅನ್ನುವಂತಹ ಪ್ರಶ್ನೆ ಏನಿದೆ, ಆ ಪ್ರಶ್ನೆಗೆ ಉತ್ತರ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಲಭ್ಯವಾಗುತ್ತೆ.